ಇವತ್ತು ಅರಣ್ಯ ಇದರಿಂದ ಸಂಪೂರ್ಣ ಆನೆಗಳು ಆ ಭಾಗದಲ್ಲಿ ಸಂಚರಿಸ್ತಾನೆ ಇದೆ ಮೊದಲಿಂದಲೂ ಸಂಚರಿಸ್ತಾ ಇದೆ ಇವತ್ತು ಅಲ್ಲಿ ಯಾರಾದರೂ ವಾಸ ಮಾಡೋನು ರಾತ್ರಿ ಹೆದರ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಒಬ್ಬರು ಹೋಗ್ಲಿಕ್ಕೆ ಆಗ್ತಿಲ್ಲ ಈಗ ಪುನರ್ವಸತಿ ಬಗ್ಗೆ ಈಗಲೇ ಯೋಚನೆ ಮಾಡಿ ಇನ್ನು ಎಷ್ಟು ಜನ ಅದು ಸಾವು ಕಾಯ್ತಾ ಇದೆ ಎಷ್ಟು ಜನರ ಪ್ರಾಣ ಹಾನಿ ಅಂತ ಯೋಚನೆ ಮಾಡ್ತಾ ಇದ್ದಾರೆ ಎರಡು ಮಕ್ಕಳು ಒಬ್ಬ ಹಾರ್ಟ್ ಪೇಷಂಟ್ ಇನ್ನೊಬ್ಳಿಗೆ ಯುಸಿ ಮಾಡ್ತಾ ಇದ್ದಾಳೆ ಆ ಮನೆ ಅನ್ನುವಂಥದ್ದು ನನ್ನ ದುಸ್ಥಿತಿ ಅನಾದಿ ಕಾಲ ಇದ್ದಾರೆ ಕಣ್ಣಿಲ್ವಾ ತರ ಫಿಕ್ಸ್ ಮಾಡೋದು ಎರಡ್ ಸಾವಿರದ ಐದರಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅದನ್ನ ನಲ್ವತ್ತು ಜನರ ಲೀಸ್ಟ್ ಮಾಡಿ ಅವರಿಗೆ ದುಡ್ಡು ಬಂದಾಗ ಕೊಡ್ತಾರ ವ್ಯವಸ್ಥಿತವಾದ ಒಂದು ಈ ರೈತರನ್ನ ಕೊಲೆ ಮಾಡುವಂಥ ವ್ಯವಸ್ಥೆ ಆಗ್ತಾ ಕಾಣ್ತಾ ಇದೆ ಮೊದಲನೇದಾಗಿ ಈ ಶೃಂಗೇರಿ ಕ್ಷೇತ್ರದಲ್ಲಿ ಏಳು ಜನನೀಗ ಆನೆ ಕೊಲೆ ಮಾಡಿದೆ ಮರ್ಡರ್ ಮಾಡಿದೆ ಅಂತ ಹೇಳಿದ್ರೆ ಅದರ ಹಿಂದೆ ನಾವೆಲ್ಲ ನಮ್ಮ ಕೇರ್ಲೆಸ್ಸು ಸರ್ಕಾರದ ಕೇರ್ಲೆಸ್ ಕಾಣುತ್ತಾ ಇದರಲ್ಲಿ ನಾವು ಒಂದು ಮೊದಲು ನಾವು ಆನೆ ತುಳಿತಕ್ಕೆ ಒಳಗಾದಾಗಲೇ ಎಚ್ಚೆತ್ಕೊಳ್ಬೇಕಿತ್ತು ನಾವು ಅದನ್ನು ಬಿಟ್ಟು ನಾವು ಪ್ರತಿ ಸಾರಿ ತುಳಿತಕ್ಕೊಳಗಾದಾಗ ಆನೆ ಕೊಟ್ಟು ಸತ್ತವರ ಕುಟುಂಬಕ್ಕೆ ಒಂದು ಪರಿಹಾರ ಕೊಟ್ಟುಕೊಳ್ಳೆ ಸಾಧ್ಯ ಆಗಲ್ಲ ಈ ಘಟನೆಯಿಂದ ಮಲೆನಾಡಿನಲ್ಲಿ ಜನ ವಾಸಿಸುವುದಕ್ಕೆ ಭಯಪಡುವಂಥ ವಾತಾವರಣ ನಿರ್ಮಾಣ ಆಗಿದೆ ಹಾಗೆ ಈಗ ನೀವು ಹೇಳಿದಿರಿ ಕೆರೆಕಟ್ಟೆ ಕೆರೆಕಟ್ಟೆ ಅನ್ನುವಂಥದ್ದು ಒಂದು ಅಭಯಾರಣ್ಯದಲ್ಲಿ ಬಂದಂಥ ಒಂದು ಜಾಗ ಪುನರ್ವಸತಿನ ಮಾಡಿಕೊಡ್ತೀವಿ ಅಂತೇಳಿ ಸರ್ಕಾರ ಎರಡು ಸಾವಿರದ ಐದರಿಂದನೇ ಇದೆ ಅಲ್ಲಿ ಪುನರ್ವಸತಿ ಆಗಿಲ್ಲ ಪುನರ್ವಸತಿ ಆಗದೆ ಇವತ್ತು ನಿನ್ನೆ ಯಾರು ಸತ್ತಿದ್ದಾನೋ ಹರೀಶ ಮತ್ತು ಉಮೇಶ ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದಾರೆ ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದಾರೆ ಆ ಸರ್ಕಾರಕ್ಕೆ ಕೇಳ್ಕೊಂಡು ಹೇಗೆ ಕೇಳ್ಕೊಂಡು ನಮ್ಗೆ ಏನಾದರೂ ಕೊಡಿ ನಾವು ಹೋಗ್ಬಿಡ್ತೀವಿ ಅಂತ ಕೇಳ್ಕೊಂಡಿದ್ದಾರೆ ಅಲ್ಲಿಗೆ ಐನೂರ ಮೂವತ್ತೆಂಟು ಫ್ಯಾಮಿಲಿ ಸರ್ಕಾರನ ನನಗೆ ನಮ್ಮನ್ನು ಬಿಡುಗಡೆ ಮಾಡಿಕೊಡಿ ಅನ್ನೋದನ್ನು ಕೇಳಿದೆ ಅದು ಎರಡು ಸಾವಿರದ ಐದರಿಂದ ಹೇಳಿ ಒಂದು ಥರದಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡುತ್ತಾ ಎರಡು ಸಾವಿರದ ಎಂಟರೊಳಗೆ ಸಂಪೂರ್ಣ ಪುನರ್ವಸತಿ ಆಗಬೇಕು ಅವರಿಗೆ ಅಂತ ಹೇಳಿದೆ ಆದರೆ ಇದುವರೆಗೂ ಆ ಕೆಲಸ ಆಗಿಲ್ಲ ಆಗಿಲ್ಲ ಆಗದೆ ಅಲ್ಲಿರೋರನ್ನ ಅವರಾರಾಗಿ ಸತ್ತು ಹೋಗಲಿ ಇಲ್ಲ ಅವರವರಾಗಿ ಹೊರಡೆ ಹೋಗಲಿ ಅಂತ ಸರ್ಕಾರ ಯೋಚನೆ ಮಾಡಿದೆ ಅಂತ ಕಾಣುತ್ತೆ ಅದು ಯಾವುದೇ ಸರ್ಕಾರ ಆಗಿದ್ರೇನು ಇದು ಒಂದು ಮಾನವೀಯತೆಯ ದೃಷ್ಟಿನಲ್ಲಿ ಮಾನವರನ್ನ ಕೊಲೆ ಮಾಡುವಂಥ ಕೆಲ ಕೆಲಸ ನಡೀತಾ ಇದೆ ಅಲ್ಲಿ ನೀವೇನಾದರೂ ಆದಿಕೇಶವರವ್ರ ಒಳಗೆ ಹೋದರೆ ಅಥವಾ ವರ್ಣೆ ಅನ್ನೋ ಜಾಗದಲ್ಲಿ ಅಲ್ಲಿ ರಸ್ತೆಗಳೇ ಇವತ್ತಿಲ್ಲ ರಸ್ತೆಗಳನ್ನು ಮಾಡಲಿಕ್ಕೆ ಏನು ವೈಲ್ಡ್ ಫ ವೈಲ್ಡ್ ಫಾರೆಸ್ಟ್ನವರು ಬಿಡ್ತಾ ಇಲ್ಲ ಅದು ಬಿಡದೆ ಇವತ್ತು ನಮಗೆ ಭಾಳ ತೊಂದರೆ ಆಗಿದೆ ಸರ್ಕಾರಕ್ಕೆ ನಾನು ಈಗಲಾದರೂ ಅಪೀಲ್ ಮಾಡ್ತೇನೆ ಇವತ್ತೇನು ಶಾಸಕರಿದ್ದೀರಿ ಅಥವಾ ಸರ್ಕಾರ ಇದೆ ಅಥವಾ ಅರಣ್ಯ ಸಚಿವರಿದ್ದೀರಿ ವೈಲ್ಡ್ ಲೈಫ್ನವ್ರು ಇದ್ದೀರಿ ನೀವೆಲ್ಲರೂ ಸೇರಿ ಒಂದು ಕೂತ್ಕೊಂಡು ಯೋಚನೆ ಮಾಡಿ ನೀವು ಅಲ್ಲಿ ಕೊಡುವಂಥ ಅವ್ರನ್ನ ಪುನರ್ವಸತಿ ಮಾಡೋದು ಅಂದರೆ ಪುನರ್ವಸತಿ ಹಿಂದೆ ಒಂದು ಸರಿ ಹೇಳಿದಿರಿ ನಾವು ಐವತ್ತು ಸಾವಿರ ರೂಪಾಯಿ ಮನೆ ಕೊಡ್ತೀವಿ ನಲ್ವತ್ತು ಸಾವಿರ ರೂಪಾಯಿ ಮನೆ ಕೊಡ್ತೀವಿ ಎಲ್ಲಿ ಸಾಧ್ಯ ಇದೆ ಇವತ್ತು ಎರಡು ಸಾವಿರದ ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇಪ್ಪತ್ತು ವರ್ಷ ಆಯಿತು ಐದು ಲಕ್ಷ ರೂಪಾಯಿ ಕೊಡಬೇಕು ಒಬ್ಬಚ್ಚಿನ ಹೊರಡೆ ಹೋಗಬೇಕಾದ್ರೆ ಮನೆ ಕಟ್ಟಬೇಕಾದ್ರೆ ಅದನ್ನು ಕೊಡಿ ಅಂತ ಸರ್ಕಾರಕ್ಕೆ ನಾನು ಒತ್ತಡ ಮಾಡ್ತೇನೆ ಇವತ್ತು ಅರಣ್ಯ ಇದರಿಂದ ಸಂಪೂರ್ಣ ಆನೆಗಳು ಆ ಭಾಗದಲ್ಲಿ ಸಂಚರಿಸ್ತಾನೆ ಇದಾವೆ ಮೊದಲಿಂದಲೂ ಸಂಚರಿಸ್ತಾ ಇವತ್ತು ಅಲ್ಲಿ ಯಾರಾದರೂ ವಾಸ ಮಾಡೋನು ರಾತ್ರಿ ಹೆದರ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಸರ್ ಒಬ್ಬರು ಹೋಗ್ಲಿಕ್ಕೆ ಆಗ್ತಿಲ್ಲ ಸರ್ಕಾರಕ್ಕೆ ನನ್ನ ಒತ್ತಾಯ ಇದೆ ಈಗ ಪುನರ್ವಸತಿ ಬಗ್ಗೆ ಈಗಲೇ ಯೋಚನೆ ಮಾಡಿ ಇನ್ನು ಎಷ್ಟು ಜನ ಅದು ಕಾಯ್ತಾ ಇದ್ದೀರಿ ಎಷ್ಟು ಜನರ ಪ್ರಾಣ ಹಾನಿ ಆಗಬೇಕಂತ ಯೋಚನೆ ಇದ್ದೀರಿ ಎಷ್ಟು ಜನ ನಿರ್ಗತಿಕರಾಗಬೇಕಂತ ಯೋಚನೆ ಮಾಡ್ತೀನಿ ನೀವು ಒಂದು ಮನೆಗೆ ಹೋದೆ ಹರೀಶನ ಮನೆಗೆ ಎರಡು ಹೆಣ್ಣು ಮಕ್ಕಳು ಒಬ್ಬಳಿಗೆ ಹಾರ್ಟ್ ಪೇಷಂಟು ಇನ್ನೊಬ್ಳಿಗೆ ಪಿ ಯು ಸಿ ಮಾಡ್ತಾ ಇದ್ದಾಳೆ ಆ ಮನೆ ಅನ್ನುವಂಥದ್ದು ನನ್ನಂದ ದುಸ್ಥಿತಿ ಅನಾದಿ ಕಾಲ ಇದಕ್ಕಾಗ್ಬಿಟ್ಟಿದೆ ಕಣ್ಣಿಲ್ವಾ ನೀವು ಒಂದು ದೊಡ್ಡ ಸ್ಟ್ರೈಕ್ ಮಾಡಿಕೊಳ್ಳೆ ಕಾನೂನಲ್ಲೇ ಇರುವಂಥ ಇಪ್ಪತ್ತು ಲಕ್ಷ ಕೊಡಲಿಕ್ಕೆ ಇಷ್ಟೆಲ್ಲ ಡ್ರಾಮಾ ಬೇಕು ಇಷ್ಟೆಲ್ಲ ಡಾಂಬಾಚಾರ ಯಾರಿ ಬೇಕು ಇವರೆಲ್ಲ ಅವಶ್ಯಕತೆ ಇಲ್ಲ ನಾನು ಈಗಲಾದರೂ ಹೇಳ್ತೇನೆ ಅಲ್ಲೇ ಪುನರ್ವಸತಿ ಮಾಡಿ ಪುನರ್ವಸತಿ ಮಾಡಿ ಏನು ಮಾಡಿ ಅಂತ ಇದ್ದೀನಿ ಅಂದರೆ ಅಲ್ಲಿರುವಂಥ ಈಗ ಪುನರ್ವಸತಿ ಕಾಯ್ತಾ ಇದ್ದಾರಲ್ಲ ಐನೂರ ಮೂವತ್ತೆಂಟು ಕುಟುಂಬ ಅವರಿಗೆ ಇವತ್ತಿನ ದರ ಫಿಕ್ಸ್ ಮಾಡಿ ಫಿಕ್ಸ್ ಮಾಡಿ ಹೇಳಿ ಇಷ್ಟು ದಿನದೊಳಗೆ ನಾವು ಕೊಡ್ತೀವಿ ಅಂಥೇಳಿ ದರ ಫಿಕ್ಸ್ ಮಾಡೋದು ಎರಡು ಸಾವಿರದ ಐದರಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅದನ್ನು ನಲ್ವತ್ತು ಜನರ ಲೀಸ್ಟ್ ಮಾಡಿ ಇನ್ನು ಅವರಿಗೆ ದುಡ್ಡು ಬಂದಾಗ ಕೊಡ್ತಾರಂತೆ ಟೋಟ್ಲಿ ನಾನು ಹೇಳ್ತಿರೋದು ವ್ಯವಸ್ಥಿತವಾದ ಒಂದು ಈ ರೈತರನ್ನ ಕೊಲೆ ಮಾಡುವಂಥ ವ್ಯವಸ್ಥೆ ಆಕ ಕಾಣ್ತಾ ಇದೆ ನಾನು ಇದ್ರ ವಿರುದ್ಧ ಸರ್ಕಾರದ ಈ ಕಾನೂನು ಸರ್ಕಾರದ ರೀತಿ ನೀತಿಗಳ ವಿರುದ್ಧ ನಾನು ಭಾಳ ಬೇಜಾರಾಗಿದ್ದೀನಿ ನಾನು ಈ ಧಿಕ್ಕಾರ ಇರಲಿ ಅಂತ ಹೇಳ್ತೇನೆ ಯಾರ್ಯಾರನ್ನ ಆ ದುಡ್ಡನ್ನು ಹಳೆ ಎರಡು ಸಾವಿರದ ಐದು ಕೊಡೋದಕ್ಕೆ ಅದೆಲ್ಲ ಕೂಡಲೇ ಪುನರ್ವಸಿತ ಇವತ್ತೇನೋ ಜಾರ್ಜ್ ಬರ್ತಾರೆ ಅಂತ ಕೇಳಿದ್ದೀನಿ ಡಿಸ್ಟಿಕ್ಟ್ ಮಿನಿಸ್ಟ್ಗಳು ಬಂದು ಕಣ್ಣು ವರ್ಷದಾಗೆ ಮಾಡಿ ಪ್ರತಿಯೊಬ್ಬ ಸತ್ತಾಗ ಅಯ್ಯೋ ನಾವು ನಿಮಗೆ ಇಪ್ಪತ್ತು ಲಕ್ಷ ಕೊಟ್ಟು ಯಾರು ಯಾರು ಕೊಡೋದಲ್ಲ ಅದು ಕಾನೂನಲ್ಲಿದೆ ಅದು ಈಗ ಕೊಡ್ತಿರೋ ದುಡ್ಡೆಲ್ಲ ಇದೆಯಲ್ಲ ಸರ್ ಯಾರು ಕೈನೇನು ದಾನ ಮಾಡೋದಲ್ಲ ದಾನ ಹಾಗೆ ಮಾಡಿ ದೊಡ್ಡ ಪ್ರಚಾರ ಮಾಡಿಕೊಂಡು ಜೈಕಾರ ಹಾಕೊಂಡು ಹೋಗ್ತಿದ್ದಾರೆ ಇದು ಒಂದು ಅವಮಾನನೆ ಇದು ಒಂದು ವ್ಯವಸ್ಥೆಗೆ ಹಿಡಿದ ನಡಿ ಆದ್ದರಿಂದ ಸರ್ಕಾರ ಈ ಕೂಡಲೇ ಯೋಚನೆ ಮಾಡಬೇಕು ವಿಶೇಷವಾಗಿ ಇಲ್ಲಿನ ಶಾಸಕರು ದಯವಿಟ್ಟು ನೀವು ರೈತರಾಗಿ ಯೋಚನೆ ಮಾಡಿ ಆ ಬಡವ್ರ ಪರ ಯೋಚನೆ ಮಾಡಿ ಅವ್ರಿಗೆ ಯಾವ ರೀತಿ ರಿಹಾಬಿಲಿಟೇಷನ್ ಮಾಡಬೇಕಂತ ಯೋಚನೆ ಮಾಡಿ ಇಲ್ಲದೇ ಇದ್ದರೆ ಅಷ್ಟು ಜನ ಇವತ್ತು ಯೋಚನೆ ಮಾಡಿದಾರೆ ನಾವು ಬದುಕೋದಾದ್ರೂ ಸಾಕು ಬದುಕಿದ್ರೆ ಸಾಕಂತ ಯೋಚನೆ ಮಾಡಿದ್ದಾರೆ ನಿನ್ನೆ ನಡೆದ ಘಟನೆ ಇಡೀ ನಮ್ಮ ಕ್ಷೇತ್ರಕ್ಕೆ ಒಂದು ಕಪ್ಪು ಚಿಕ್ಕ ಒಂದೇ ದಿನ ಈ ಒಂದೇ ಗಂಟೆಯಲ್ಲಿ ಇಬ್ಬರನ್ನು ಸಾಯಿಸಿಬಿಟ್ಟಿದೆ ನಮಸ್ತೆ ಕಾಫಿ ನಾಡು ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ ಆಫರ್ ಆಫರ್ ಎಲ್ಇಡಿ ವಾಷಿಂಗ್ ಮೆಷಿನ್ ರೆಫ್ರಿಜರೇಟರ್ ವಾಟರ್ ಪ್ಯೂರಿಫೈಯರ್ ಮೈಕ್ರೋ ಮೈಕ್ರೋಓವನ್ ಎಸಿಗಳು ಡಿಶ್ ವಾಷರ್ ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಜೊತೆಗೆ ವಿಶೇಷ ಡಿಸ್ಕೌಂಟ್ ನಲ್ಲಿ ಲಭ್ಯ ಇಂದೇ ಭೇಟಿ ಕೊಡಿ ಎಲ್ಜಿ ಬೆಸ್ಟ್ ಶಾಪ್ ಎಂಜಿ ರೋಡ್ ಚಿಕ್ಕಮಗಳೂರು ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗ್ಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನ ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ